ವಿಧೇಯಕದಲ್ಲಿ ತಿದ್ದುಪಡಿಯನ್ನ ನಾವು ತಂದಿರುವಂತ ಉದ್ದೇಶ ಏನಂತ ಹೇಳಿದ್ರೆ, ಏನು ಇದಕ್ಕೆ ಈಗಾಗಲೇ ನಾವು ನೋಟಿಫಿಕೇಶನ್ ಹೊರಡಿಸಿದ್ದೇವೆ. ಈ ಹುಕ್ಕಾ ಬಾರ್ಗಳೇನಿದೆ ಇದು ಬಹಳಷ್ಟು ವ್ಯಾಪಕವಾಗಿ ಇದು ಎಲ್ಲ ಅನೇಕ ರೆಸ್ಟೋರೆಂಟ್ಗಳಲ್ಲಿ, ಬಾರ್ಗಳಲ್ಲಿ ಅದನ್ನು ಓಪನ್ ಮಾಡಿದ್ದಾರೆ. ಈಗ ಅದರಿಂದ ಆರೋಗ್ಯಕ್ಕೆ ಬಹಳ ಹಾನಿಕರವಾದಂತ ಅದು ವಿಷಯ. ಸಿಗರೇಟ್ಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಸೇದಬಾರದು ಅಂತ ಇದೆ. ಆದ್ರೆ ಈ ಹುಕ್ಕಾ ಬಾರು ಕೂಡ ಅದರಲ್ಲೂ ಟೊಬ್ಯಾಕೋವನ್ನ, ತಂಬಾಕುವನ್ನು ಉಪಯೋಗ ಮಾಡ್ತಕ್ಕಂಥದ್ದು ಇರ್ತದೆ, ನಿಕೋಟಿನ್ ಉಪಯೋಗ ಮಾಡುವಂಥದ್ದು ಇರ್ತದೆ, ಮತ್ತು ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಪದಾರ್ಥಗಳನ್ನು ಕೂಡ ಉಪಯೋಗ ಮಾಡ್ತಕ್ಕಂಥ ಅವಕಾಶಗಳಿರ್ತದೆ. ಬೇರೆ ಬೇರೆ ನಾರ್ಕೋಟಿಕ್ಸ್ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ಅದರ ಅಳವಡಿಸುವಂತದ್ದು ಅವಕಾಶಗಳಿರ್ತದೆ ಮತ್ತು ಅದನ್ನ ನಿಯಂತ್ರಣ ಮಾಡೋದು ಕೂಡ ಬಹಳ ಕಷ್ಟ. ಸೊ ಅನೇಕ ಬಾರ್ಗಳಲ್ಲಿ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಈ ಹುಕ್ಕಾ ಬಾರ್ಗಳು ಓಪನ್ ಮಾಡಿದ್ದಾರೆ. ಸಿಗರೇಟ್ ಅನ್ನ ನಾವು ಸೇದಬಾರದು ಅಂತ ಅನೇಕ ಕಡೆ ನಾವು ಅದಕ್ಕೆ ನಿಯಮಗಳನ್ನು ಹಾಕಿದ್ದೇವೆ, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸೇದಬಾರದು ಅಂತ. ಆದ್ರೆ ಇದೊಂಥರ ಇನ್ನೊಂದು ರೀತಿಯಾಗಿ ಇದನ್ನ ಉಪಯೋಗ ಮಾಡೋದಕ್ಕೆ, ಸೇವನೆ ಮಾಡೋದಕ್ಕೆ ಅವಕಾಶ ಆಗಿದೆ. ಸೊ ಅದನ್ನ ನಾವು ಪ್ರೊಹಿಬಿಟ್ ಮಾಡಬೇಕು ಅಂತ ಒಂದು ಅಮೆಂಡ್ಮೆಂಟ್ ಅನ್ನ ನಾವು ತಗೊಂಡ್ಬಂದಿದ್ದೇವೆ. ಅದನ್ನ ಯಾವುದೇ ರೀತಿಯ ಈ ರೀತಿಯಾದಂತ ಹುಕ್ಕಾ ಬಾರ್ಗಳು, ಯಾವುದೇ ಬಾರ್ ಇರ್ಬೋದು, ರೆಸ್ಟೋರೆಂಟ್ ಇರ್ಬೋದು, ಅಥವಾ ಯಾವುದೇ ಆ ರೀತಿಯಾದಂತ ಒಂದು ಸೇವೆ ನೀಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಅಲ್ಲಿ ಇದಕ್ಕೆ ನಿಷೇಧವನ್ನ ಮಾಡ್ತಕ್ಕಂಥದ್ದಕ್ಕೆ ಮಾಡಿದೀವಿ. ಒಂದು ಸಿಗರೇಟ್ ಅನ್ನ 21 ವರ್ಷಕ್ಕಿಂತ ಕಮ್ಮಿ ಇರೋರಿಗೆ ಮಾರಾಟ ಮಾಡಬಾರ್ದು ಅಂತ. 21 ವರ್ಷ ಕಾನೂನಲ್ಲಿ 18 ವರ್ಷ ಅಂತ ಇದೆ, ನಾವು 21 ವರ್ಷಕ್ಕೆ ಏರಿಸಿದ್ದೇವೆ. ಆಮೇಲೆ ಇನ್ನೊಂದು 100 ಯಾರ್ಡ್, ಯಾವುದೇ ಒಂದು ವಿದ್ಯಾಸಂಸ್ಥೆಗಿಂತ 100 ಯಾರ್ಡು ಮಿನಿಮಮ್ ಡಿಸ್ಟೆನ್ಸ್ ಅಲ್ಲಿ ಇರಬಾರ್ದು ಅಂತ ಇದೆ. ನಾವು 100 ಯಾರ್ಡ್ ಯಾರ್ಡ್ ಯಾರು ಅಷ್ಟೇ ಗೊತ್ತಾಗೋದಿಲ್ಲ, ಅದನ್ನ 100 ಮೀಟರ್ ಅಂತ ಮಾಡಿದೀವಿ, 100 ಮೀಟರ್ ಅಂತ ಮಾಡಿದೀವಿ. ಆಮೇಲೆ ಅದ್ರ ಜೊತೆಯಲ್ಲಿ ಫೈನ್ ಏನಿತ್ತು ಅಂತ ಹೇಳಿದ್ರೆ ಒಂದು 100 ರೂಪಾಯಿ ಇತ್ತು. ಈ ಯಾರು ಉಲ್ಲಂಘನೆ ಮಾಡ್ತಾರೆ ಅದನ್ನ ಒಂದು 1000 ರೂಪಾಯಿಗೆ ಏರಿಸಿದ್ದೇವೆ ಉಲ್ಲಂಘನೆ ಮಾಡಿರ್ತಕ್ಕಂಥವ್ರಿಗೆ. ಆಮೇಲೆ ಈ ಬಿಲ್ ನಲ್ಲಿ ಇನ್ನೊಂದು ಏನದ ಒಂದು ಸೇರ್ಸಿದೀವಿ. ಏನ್ ಸೇರ್ಸಿದ್ವಿ ಅಂತ ಹೇಳಿದ್ರೆ, ಹುಕ್ಕಾ ಬಾರ್ಗಳನ್ನ ಯಾರು ಅನಧಿಕೃತವಾಗಿ ನಡೆಸಿದ್ರೆ ಅವರಿಗೆ 1 ವರ್ಷಕ್ಕೆ ಕಡಿಮೆ ಇಲ್ಲದ ಆದ್ರೆ 3 ವರ್ಷಗಳಿಗೆ ವಿಸ್ತರಿಸಬಹುದಾದ ಅವಧಿಗೆ ಕಾರಾವಾಸದಿಂದ ಮತ್ತು 50 ಕಾರಾವಾಸದಿಂದ, ಅಂದ್ರೆ ಜೈಲ್ ಟರ್ಮ್ ಅಷ್ಟಕ್ಕೆ ಅದನ್ನ, ಇದು ಹೊಸ ಸೇರ್ಪಡೆ, ಇದು ಅಮೆಂಡ್ಮೆಂಟ್ ಅಲ್ಲ. ಮತ್ತು 50,000 ರೂಪಾಯಿಗಳಿಗಿಂತ ಕಡಿಮೆ ಇಲ್ಲದ ಆದ್ರೆ 1 ಲಕ್ಷ ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದ ಜುಲ್ಮಾನೆಯಿಂದ ದಂಡನೀಯನಾಗತಕ್ಕದ್ದು ಅಂತ ಮಾಡಿದೀವಿ. ಅದರಿಂದ ಈ ತರ ನಾವು ಮಾಡಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಆರೋಗ್ಯ ಕಾಪಾಡೋದು ಬಹಳ ಮುಖ್ಯ. ಅದರಲ್ಲೂ ಯುವಕರು ಹೆಚ್ಚಾಗಿ ಈ ಹುಕ್ಕಾ ಬಾರ್ಗಳು ಹೋದಾಗ ಅದಕ್ಕೆ ಒಂದು ಸೇದೋರು ಅದನ್ನ ಹುಕ್ಕಾ ಬಾರನ್ನ ಅದನ್ನ ಸ್ವೀಕಾರ ಮಾಡ್ತಾರೆ, ಅವ್ರಿಗೂ ಕೂಡ ಅನಾರೋಗ್ಯ ಆಗ್ತದೆ. ಆದ್ರೆ ಅದ್ರ ಮುಖಾಂತರ ಅವರು ಈ ತಂಬಾಕು ಉಪಯೋಗ ಮಾಡೋದಕ್ಕೆ ಕೂಡ ಪ್ರವೇಶ ಮಾಡೋದಕ್ಕೆ ಅವಕಾಶ ಆಗ್ತದೆ. ಒಂಥರ ಫ್ಯಾಷನ್ ಸ್ಟೇಟ್ಮೆಂಟ್ ಅದು, ಹುಕ್ಕಾ ಸೇದೋದು ಒಂಥರ ಫ್ಯಾಷನಬಲ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಯುವಕರು. ಅದು ಒಂದ್ ಕಡೆ ಆಗ್ತಾ ಇದೆ. ಎರಡನೇದು, ಅವ್ರ ಜೊತೆಲಿರುವಂತ ಅಲ್ಲಿರುವಂತ ವಾತಾವರಣ ಕೂಡ ಅವರು ಕೂಡ ಆ ಸ್ಮೋಕ್ ಇಂದ ತೊಂದರೆ ಆಗ್ತದೆ, ಅವ್ರ ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಸೊ ಈ ಕಾರಣದಿಂದ ನಾವ್ ಇದನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ, ನಮ್ಮ ಶ್ವಾಸಕೋಶದ ಕ್ಯಾನ್ಸರ್ ಮತ್ತು ಈ ರೀತಿ ಅನೇಕ ಕಾಯಿಲೆಗಳಿಗೆ ತಂಬಾಕಿನಿಂದ ಆಗಿರ್ತಕ್ಕಂಥದ್ದು, ಆಗ್ತಾ ಇರುವಂತದ್ದು ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಈಗಾಗಲೇ ನಾವು ನೋಟಿಫಿಕೇಶನ್ ಮಾಡಿದೀವಿ. ನೋಟಿಫಿಕೇಶನ್ ಮಾಡಿದ್ಮೇಲೆ ಅವ್ರು ಕೋರ್ಟ್ ಹೋಗಿದ್ದಾರೆ. ಈ ಎಲ್ಲ ಈ ಬಾರ್ ಓನರ್ಸ್, ಹುಕ್ಕಾ ಬಾರ್ ಓನರ್ಸ್ ಎಲ್ಲ ಕೋರ್ಟ್ ಕೂಡ ಅವ್ರು ಸ್ಟೇ ಕೊಡ್ಲಿಲ್ಲ, ಸ್ಟೇ ಕೊಟ್ಟಿಲ್ಲ. ನಾವು ಕಾನೂನು ಅಮೆಂಡ್ಮೆಂಟ್ ಮಾಡಿದ್ರೆ ಮುಂದೆ ಯಾವುದೇ ರೀತಿಯ ತಕರಾರು ಆಗೋದಿಲ್ಲ.